ರಸ್ತೆಯಲ್ಲಿ 10 ರೂಪಾಯಿ ಸಿಕ್ಕರೂ ಸಹ ವಾಪಸ್ ಕೊಡದಂತಹ ಈ ಕಾಲದಲ್ಲಿ ತನಗೆ ಸಿಕ್ಕ 50,000 ರೂಪಾಯಿ ಹಾಗೂ ದಾಖಲಾತಿಗಳ ವಾಪಸ್ ನೀಡುವ ಮೂಲಕ ಮಾನವೀಯತೆ ಮೆರೆದ ಕಾಂಗ್ರೆಸ್ ಮುಖಂಡ ನಗರಂಗೆರೆ ರಂಗನಾಥ್. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಸಮೀಪದ ಎಸ್ಆರ್ಎಸ್ ಶಾಲಾ ಬಳಿ ಗೋವರ್ಧನ ಎನ್ನುವ ವ್ಯಕ್ತಿ ಬ್ಯಾಗಿನಲ್ಲಿ 50,000 ಹಾಗೂ ದಾಖಲಾತಿಗಳನ್ನು ಇಟ್ಟುಕೊಂಡು ಶಾಲೆಯಿಂದ ಮಗಳನ್ನ ಕರೆದುಕೊಂಡು ಬರುವ ವೇಳೆ ಬೈಕ್ನಲ್ಲಿದ್ದ ಬ್ಯಾಗ್ ಶಾಲಾ ಮುಂದೆ ಬೀಳಿಸಿಕೊಂಡು ಹೋಗಿದ್ದು, ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಮಗಳನ್ನ ಕರೆದುಕೊಂಡು ಬರಲು ಬಂದಿದ್ದ ಕಾಂಗ್ರೆಸ್ ಮುಖಂಡ ರಂಗನಾಥ್ ಕೈಗೆ 50,000 ಹಣ ಸಿಕ್ಕು ಹಾಗೂ ಹಲವು ದಾಖಲಾತಿ ಇರುವ ಬ್ಯಾಗ್ ಸಿಕ್ಕಿದ್ದು, ತಕ್ಷಣವೇ ಆ ಬ್ಯಾಗ್ ಅನ್ನ ಚಳ್ಳಕೆರೆ ಪೊಲೀಸ್ ಠಾಣೆಗೆ ತಂದು ಕಳೆದುಕೊಂಡ ವ್ಯಕ್ತಿಯನ್ನ ಹುಡುಕಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಈರೇಶ್ ಹಾಗೂ ದರೆಪ್ಪ ಬಾಳೆಪ್ಪ ದೊಡ್ಮನಿ ಇವರ ಮುಖಾಂತರ ಬ್ಯಾಗ್ ಕಳೆದುಕೊಂಡ ಗೋವರ್ಧನ ಇವರಿಗೆ ವಾಪಸ್ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಬ್ಯಾಗ್ ಹಾಗೂ ಹಣ ನೀಡಿದ ರಂಗನಾಥನಿಗೆ ಗೋವರ್ಧನ ಹಾಗೂ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.